ಜಗತ್ತಿನಾದ್ಯಂತ ರಮಜಾನದಲ್ಲಿ ಪವಿತ್ರ ರಮಜಾನ್ ಮೂವತ್ತು ದಿವಸಗಳ ಉಪವಾಸ ಕಡ್ಡಾಯ. ಇದು ಪವಿತ್ರ ಖುರಾನದಲ್ಲಿಯೂ ಸಹಿತ ಹೇಳ್ತೈತಿ, ಮೂವತ್ತು ದಿನಗಳ ಉಪವಾಸ ಮಾಡಿದರೆ ನಿಮ್ಮ ಪಾಪಕರ್ಮಗಳ ಪುಣ್ಯಗಳು ಎಲ್ಲ ತೊಳೆದು ಹೋಗ್ತಾವ. ಮೂವತ್ತು ದಿನಗಳ ಉಪವಾಸ ಮಾಡಿದರೆ ನಿಮ್ಮ ಶರೀರವೂ ಸಹಿತ ಪವಿತ್ರ ಆಗತೈತಿ ಅಂಥೇಳಿ ವಿಜ್ಞಾನ ಸಹಿತ ಹೇಳ್ತೈತಿ. ಹಾಗಾದ್ರೆ ಪೈಗಂಬರ್ ಏನು ಹೇಳಿದಾರ, ವಿಜ್ಞಾನ ಏನು ಹೇಳಿತಿ, ಇದರ ಬಗ್ಗೆ ಇರುವ ಒಂದು ರಹಸ್ಯ ವರದಿ ನೋಡ್ರಿ. ಒಂದೊಂದು ರೋಗವೂ ಸಹಿತ ವಾಸಿಯಾಗಲಾರದ ರೋಗ ಎಂದು ವಿಜ್ಞಾನಿಗಳು ಹೇಳಿದ್ದು ಕುತೂಹಲವಲ್ಲವೇ? ಜಗತ್ತಿನಾದ್ಯಂತ ಮುಸ್ಲಿಮರು ಇನ್ನಿತರರು ರೋಜಾ ಉಪವಾಸ ಮಾಡುತ್ತಾರೆ. ದೇವರ ನಂಬಿಕೆ, ಪಾಪಮುಕ್ತ, ರೋಗಮುಕ್ತ, ದೇವರನ್ನು ಒಲಿಸಿಕೊಳ್ಳಲಿಕ್ಕೆ ಇದೊಂದು ಪ್ರಾರ್ಥನೆ. ಈ ಉಪವಾಸ ಯಾಕೆ, ಉಪವಾಸದಿಂದ ಏನು ಪ್ರಯೋಜನ? ನಿಮಗೆ ಕಾಡುತ್ತಿರುವ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಜಗತ್ತಿನ ಅನೇಕ ವೈದ್ಯಕೀಯ ವಿಜ್ಞಾನಿಗಳು ಸಂಶೋಧನೆ ಮುಖಾಂತರ ಕಂಡುಹಿಡಿದ ದಾಖಲೆ ನೋಡ್ರಿ. ಮೂವತ್ತು ರೋಜಾ ಮಾಡಿದರೆ ಕ್ಯಾನ್ಸರ್ ಬರುವುದಿಲ್ಲ, ಅದೇಗೆ? ಅದರ ಜೊತೆಗೆ ಹೃದಯ ರೋಗ, ಬಿ ಪಿ, ಶುಗರ್ ರೋಗಕ್ಕೆ ಮದ್ದುಬಾನ ಈ ರೋಜಾ. ಈ ಮುಸ್ಲಿಮರ ರೋಜಾ ಜಗತ್ತಿನ ಅನೇಕ ವೈಜ್ಞಾನಿಕ ವಿಜ್ಞಾನಿಗಳು ಶೋಧ ಮಾಡಿದಾಗ ಅನೇಕ ರಹಸ್ಯಗಳು ಕಂಡು ಬಂದವು. ಇಸ್ಲಾಂದಲ್ಲಿ ಮೂವತ್ತು ರೋಜಾ ಕಡ್ಡಾಯ ಏಕೆ ಆಯಿತು? ಈ ರೋಜಾ ಮನುಷ್ಯನ ಶರೀರದ ಮೇಲೆ ಭಾರೀ ಪ್ರಮಾಣದಲ್ಲಿ ಪರಿಣಾಮ ಬೀರುತ್ತದೆ. ರೋಗಮುಕ್ತ ಮೆಟಾಲಿಕ್ ಆರೋಗ್ಯ ಸಿಗುತ್ತದೆ. ಇನ್ಸುಲಿನ್ ಶುಗರ್ ನಿಯಂತ್ರಣದಲ್ಲಿರುತ್ತದೆ. ಕಳೆದ ಸಲ ಒಂದು ಲಕ್ಷ ಜನರಿಗೆ ಪ್ರಾಯೋಗಿಕವಾಗಿ ಪ್ರಯೋಗ ಮಾಡಿದಾಗ ಈ ರಹಸ್ಯಗಳು ಬಯಲಾದವು. ಇದರಿಂದ ವೈದ್ಯಕೀಯ ವಿಜ್ಞಾನಿಗಳು ಬೆರಗುಗೊಂಡರು. ಹೃದಯದಲ್ಲಿರುವ ಬಾವು ನೋವು ಮಾಯವಾಗಿದ್ದನ್ನು ನೋಡಿ ಅಚ್ಚರಿಪಟ್ಟರು. ಅನೇಕ ಸ್ಕ್ಯಾನಿಂಗ್ ಮಾಡಿದರು, ಅನೇಕ ಎಕ್ಸ್ರೇಗಳನ್ನು ಮಾಡಿದರು, ಅನೇಕ ಎಮ್ ಆರ್ I ಟೆಸ್ಟ್ಗಳನ್ನು ಮಾಡಿದರು. ಅದನ್ನೆಲ್ಲ ನೋಡಿ ಈ ರೋಜಾದಿಂದ ಆ ರೋಗಿಗೆ ಅಚ್ಚರಿಯ ಬೆಳವಣಿಗೆ ಬಂದದ್ದನ್ನು ಅಚ್ಚರಿಪಟ್ಟರು. ರೋಜಾ ಒಂದು ವರದಾನ. ರೋಜಾದಿಂದ ಇಮ್ಯುನಿಟಿ ಹೆಚ್ಚಾಗುತ್ತದೆ, ವೈಟ್ಲೆಸ್ಗಳು ಹೆಚ್ಚಾಗುತ್ತವೆ. ವಿಜ್ಞಾನಿಗಳಿಗೆ ಒಂದು ಸವಾಲು ಹಾಕ್ತಾರೆ. ನಿಯಮಿತವಾಗಿ ಯಾರು ರೋಜಾ ಮಾಡುತ್ತಾರೆ ಅವರಿಗೆ ಎಂದೂ ಬಿ ಪಿ ಶುಗರ್ ರೋಗ ತಗುಲುವುದಿಲ್ಲ. ಜಗತ್ತಿನ ಅನೇಕ ಪ್ರಸಿದ್ಧ ಮಾಧ್ಯಮಗಳಲ್ಲಿ ಈ ವಿಷಯ ಬಿತ್ತರಿಸಲಾಯಿತು. ರೋಜಾ ಉಪವಾಸ ಮಾಡುವುದರಿಂದ ಯಾವ ಭಯಾನಕ ರೋಗಗಳು ಮಾಯವಾಗುತ್ತವೆ ನೋಡಿ. ಅಮೆರಿಕಾದ ಮೆಡಿಸಿನ್ ಲೈಬ್ರರಿಯಲ್ಲಿಯೂ ಈಗ ಪ್ರಸಿದ್ಧಗೊಂಡಿದ್ದು ಕಾಣಬಹುದು. ಅಲ್ಝೈಮರ್ ಎಂಬ ಭಯಾನಕ ರೋಗ ಮಾಯವಾಗಿದ್ದು ಈ ರೋಜಾದಿಂದ. ಜಗತ್ತೇ ದಿಗ್ಭ್ರಾಂತಗೊಂಡಿತು. ಅಲ್ಝೈಮರ್ ಎಂಬ ಈ ಭಯಾನಕ ರೋಗ ಮನುಷ್ಯನ ಮೆದುಳಿನ ನರಗಳನ್ನು ಕಡಿತಗೊಳಿಸಿ ನಿಸ್ತೇಜ ಮಾಡುತ್ತದೆ. ಇದಕ್ಕೆ ಉಪಾಯ ರೋಜಾ. ಇದರಿಂದ ಇನ್ನಿತರ ಧರ್ಮದವರು ರೋಜಾ ಮಾಡುತ್ತಿರುವುದು ನಾವು ಕಾಣಬಹುದು. ಪಾರ್ಕಿನ್ಸನ್ ರೋಗ, ಕೈಕಾಲು ನಡುಗೋದು ಲಕ್ಷಣ ಕಂಡುಬರುತ್ತದೆ. ಇದಕ್ಕೆ ರೋಜಾ ಉಪಾಯ. ರೋಜಾ ಇಡುವುದರಿಂದ ಈ ರೋಗ ಮಾಯವಾಗುತ್ತದೆ. ಅಮೆರಿಕಾದ ಹತ್ತು ಸಾವಿರ ವಿಜ್ಞಾನಿಗಳು ಶೋಧ ಮಾಡಿದಾಗ ಈ ರಹಸ್ಯಗಳು ಕಂಡುಬಂದವು. ಅದನ್ನು ಪ್ರಸಿದ್ಧ ಪತ್ರಿಕೆಗಳಲ್ಲಿ ಪ್ರಕಟಗೊಳಿಸಲಾಯಿತು. ಕೊಲೆಸ್ಟ್ರಾಲ್, ಮೆದುಳಿನ ರೋಗದ ಬಗ್ಗೆ ವಿಚಾರಣೆ ಈ ರೋಜಾ ಉಪಾಯ.
ವರ್ಷದ ಹನ್ನೊಂದು ತಿಂಗಳು ದೈನಂದಿನವಾಗಿ ನಡೆಯುತ್ತಿರುವ ಈ ಶರೀರಕ್ಕೆ ಒಂದು ತಿಂಗಳು ಉಪವಾಸದಿಂದ ಎಷ್ಟು ಲಾಭಗಳು. ಆಟೋಪೇಜ್ ಎಂಬ ಈಗ ಉತ್ಪತ್ತಿಯಾಗುತ್ತದೆ, ಇದರಿಂದ ನಿವಾರಣೆಯಾಗುತ್ತದೆ. ಜಪಾನದ ಪ್ರಸಿದ್ಧ ವಿಜ್ಞಾನಿ ಯಶೋನೋರಿ ರೋಜಾ ಕಡ್ಡಾಯವಾಗಿ ಮಾಡಿದರೆ ಕ್ಯಾನ್ಸರ್ ಎಂಬ ಭೀಕರ ಕಾಯಿಲೆ ಮುಕ್ತಗೊಳ್ಳುತ್ತದೆ. ಶೋಧ ಮಾಡಿದ ವಿವರ ಇದು. ಪವಿತ್ರ ಗ್ರಂಥಗಳಾದ ಕುರಾನ್, ಪುರಾನ್, ವೇದ ಗ್ರಂಥಗಳಲ್ಲಿಯೂ ಸಹಿತ ಅನೇಕ ಉಪಾಯಗಳ ರಹಸ್ಯಗಳಿವೆ. ಅದನ್ನು ನಾವು ಇವತ್ತು ಅಧ್ಯಯನ ಮಾಡಿದರೆ ಮಾತ್ರ ಫಲಿತಾಂಶ. ಇಸ್ಲಾಂದಲ್ಲಿ ಮೂವತ್ತು ರೋಜಾ ಕಡ್ಡಾಯ, ಯಾಕೆಂದರೆ ಮನುಷ್ಯ ತನ್ನ ಪಾಪದ ಜೊತೆ ಶರೀರದ ಪಾಪಗಳನ್ನು ಹೋಗಲಾಡಿಸಲು ಇದು ಕಡ್ಡಾಯ. ಹದಿನಾಲ್ಕು ನೂರು ವರ್ಷಗಳ ಇತಿಹಾಸದಿಂದ ಇಂದೂ ಈ ನಿಯಮ ಕಡ್ಡಾಯ. ಹಾಗಾದ್ರೆ ಉಪವಾಸದಿಂದ ರಮಜಾನದಲ್ಲಿ ಪವಿತ್ರ ಪಾವನವಾಗಲಿಕ್ಕೆ ಮೂವತ್ತು ರೋಜಾಗಳಿಂದ ಏನು ಉಪಯೋಗ ಐತಿ ಅನ್ನೋದು ಸವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದೀನಿ. ಹಾಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತು ಇಂಥ ರಹಸ್ಯ ಸುದ್ದಿಗಳೊಂದಿಗೆ ಮತ್ತು ವಿಡಿಯೋ ಮುಖಾಂತರ ಬರ್ತೀನಿ. ನಮಸ್ಕಾರ.